ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನೋಡಿ, ಇಲ್ಲಿ ನಮ್ಮ ಬೆಕ್ಕು ಮತ್ತು ಬೆಕ್ಕಿನ ಮರಿಗಳ ಆಟನ. ಅವರಿಗಿಲ್ಲಿ ಟೆರೆಸ್ ಮೇಲೆ ಚೆನ್ನಾಗಾಗ್ಬಿಟ್ಟಿದೆ, ದೊಡ್ಡ ಜಾಗ ಸಿಗತ್ತಲ್ಲ, ಆಟ ಆಡ್ತಾ ಇರೋದಕ್ಕೆ ತುಂಬಾ ಚೆನ್ನಾಗಾಗಿದೆ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಅಮ್ಮ ಇವತ್ತು ಊರಿಂದ ತಂದಿರುವಂಥ ಬೇರೆ ಹಲಸಿನಕಾಯಿ ಪಲ್ಯ ಮಾಡ್ತಾ ಇದ್ದಾರೆ. ಮಳೆಗಾಲ ಆಗಿರೋದ್ರಿಂದ ಏನೋ ಆಗಲೇ ಒಂದು ಕೊಳತೋಗ್ಬಿಟ್ಟಿದೆ ಅದು. ಅದಕ್ಕೆ ಇವಾಗ ಎರಡು ಕಟ್ ಮಾಡ್ತೀನಿ ಅಂತ ಅಂದರು. ಸಾಂಬಾರು ಮತ್ತು ಪಲ್ಯ ಎರಡೂ ಮಾಡೋಣ ಅಂತೇಳಿ. ಸಾಂಬಾರು ಮತ್ತು ಪಲ್ಯ ಎಲ್ಲ ಚೆನ್ನಾಗಿರತ್ತೆ ಇದರದ್ದು. ಹಾಗೆ ನಾನು ಒಂದು ಹಾಗೆ ಇಟ್ಕೊಂಡಿದ್ದೀನಿ, ಅದರ ಪೋಡಿ ಮಾಡೋಣ ಅಂತೇಳಿ. ಇವಾಗ ಅಮ್ಮ ಇಲ್ಲಿ ಬೇರ್ ಹಲಸಿನಕಾಯಿ ಪಲ್ಯ ಮಾಡ್ತಾ ಇದ್ದಾರೆ. ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ. ಬೇರ್ ಹಲಸಿನಕಾಯಿಂದ ಏನು ಮಾಡಿದ್ರೂ ಚೆನ್ನಾಗಿರುತ್ತೆ. ಸಾಂಬಾರು, ಪಲ್ಯ. ಇದ್ರದ್ದು ನೀನು ಸಾಂಬಾರು ಪಲ್ಯನೂ ಮಾಡ್ತೀಯಲ್ಲ?
ಇಲ್ಲ, ಸಾಂಬಾರು ಪಲ್ಯ ಬರೀ ಸಾದಾ ಪಲ್ಯ.
ಅಲ್ಲ, ಇದು ಸಾದಾ ಪಲ್ಯ.
ಹಾಂ, ಸಾಂಬಾರು ಪಲ್ಯಕ್ಕೆ ಹೌದು.
ಸಾಂಬಾರು ಪಲ್ಯ ಮೊದಲು ಮಾಡ್ತಿತ್ತಲ್ಲ ಸಾಂಬಾರು ಪಲ್ಯ.
ಕೊತ್ತಂಬರಿ, ಅದಕ್ಕೆ ಕೊತ್ತಂಬರಿ, ಜೀರಿಗೆ, ಸಾಸಿವೆ ಕಾಳು, ಒಣಮೆಣಸು ಹಾಕಿ ಬೀಸ್ಕೊಂಡು, ಹುಣಸೆಹಣ್ಣು ಹಾಕಿ ಬೀಸ್ಕೊಂಡು, ಸಾಂಬಾರು ಫ್ರೈ ಮಾಡಿ ಇದಕ್ಕೆ ಹಾಕಿ ಬೀಸ್ಬಿಟ್ರೆ ಚಲೋ ಆಗ್ತದೆ. ಕೋಡಿ ತಿನ್ನೋ ಆಗ್ತದೆ.
ಅಮ್ಮ ಇವತ್ತು ಕರಿಬೇವಿನ ಸೊಪ್ಪಿನ ತಂಬಳಿ ಮಾಡ್ತಾ ಇದ್ದಾರೆ. ಇದು ಒಳ್ಳೆ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕುಡಿಲಿಕ್ಕೂ ಆಗತ್ತೆ, ಅನ್ನಕ್ಕೂ ಆಗತ್ತೆ. ಈಗ ಕಾಳುಮೆಣಸನ್ನು ಹಾಕ್ಕೊಳ್ತಾ ಇದ್ದಾರೆ. ಮೊದಲು ಗ್ಯಾಸ್ ಮೇಲೆ ಒಂದು ಒಗ್ಗರಣೆ ಸೌಟ್ ಇಟ್ಕೊಂಡು ಅದರಲ್ಲಿ ನಾಲ್ಕು ಕಾಳುಮೆಣಸನ್ನು ಹಾಕ್ಕೊಂಡಿದ್ದಾರೆ.
ಸಾಕು.
ಸ್ವಲ್ಪ ತುಪ್ಪ, ತುಪ್ಪದಲ್ಲೇ ಹುರ್ಕೊಂಡ್ರೆ ಒಳ್ಳೆ ಟೇಸ್ಟಿ ಆಗತ್ತಂತೆ. ನೀವು ಎಣ್ಣೆಯಲ್ಲೂ ಹುರ್ಕೋಬಹುದು. ಈಗ ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದಾರೆ. ದೊಡ್ಡ ಚಮಚದಲ್ಲಿ ಒಂದು ಚಮಚದಷ್ಟು ಜೀರಿಗೆ. ನಂತರ ಕ್ಲೀನಾಗಿ ತೊಳ್ಕೊಂಡಂಥ ಕರಿಬೇವಿನ ಸೊಪ್ಪು, ಕರಿಬೇವು, ಜೀರಿಗೆ, ಇಂಗು ಎಲ್ಲವೂ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕಾಳುಮೆಣಸು ಇವಾಗಂತೂ ಮಳೆಗಾಲದ ಚಳಿ ವೆದರ್ಗೆ ಕಾಳುಮೆಣಸು ತುಂಬಾ ಒಳ್ಳೆಯದು, ಥಂಡಿ ಎಲ್ಲ ಆಗಲ್ಲ.
ಹಿಂಗು
ಹಾಗೆ ಚಿಕ್ಕ ಇಂಗಿನ ಚೂರನ್ನು ಹಾಕ್ತಾ ಇದ್ದಾರೆ. ಪುಡಿ ಹಿಂಗಾದ್ರೆ ಕಾಲು ಚಮಚದಷ್ಟು ಹಾಕ್ಕೊಳ್ಳಿ. ಎಲ್ಲವನ್ನು ಚೆನ್ನಾಗಿ ಹುರ್ಕೋಬೇಕು.
ಮನೆಯಲ್ಲಿ ಉಗುರು ಬೆಚ್ಚಗಾದ ನೀರಲ್ಲಿ ಬೀಸಿದ್ರೆ ಕಸರಾಗ್ತಿಲ್ಲ ತಿಂಡಿ.
ಹ್ಮ್ ಇವಾಗ ಹುರ್ಕೊಂಡಿದ್ದಾಗಿದೆ, ಉರಿ ತೆಕ್ಕೊಳ್ತಾ ಇದ್ದಾರೆ. ಸ್ವಲ್ಪ ಆರಿದ ಮೇಲೆ ಮಿಕ್ಸಿ ಜಾರಲ್ಲಿ ಹಾಕೊಂಡ್ಬಿಟ್ಟು ಇವಾಗ ರುಬ್ಕೊಳ್ಳೋಣ ಕಾಯಿ ಜೊತೆಗೆ.
ಕಾಯಿ ಜೊತೆ.
ಈಗ ಒಂದು ಮಿಕ್ಸಿ ಜಾರನ್ನು ತಗೊಂಡ್ಬಿಟ್ಟು ಅದರಲ್ಲಿ ಹಸಿ ಕಾಯಿ ತುರಿಯನ್ನು ಹಾಕ್ಕೊಳ್ಳೋಣ.
ಇವಾಗ ಹುರ್ಕೊಂಡಿದ್ದಿರತ್ತಲ್ಲ, ಅದನ್ನು ಕೂಡ ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ಳೋಣ ಕಾಯಿ ತುರಿ ಜೊತೆಗೆ. ಇವಾಗ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ದಾಯಿತು. ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಇವಾಗ ರುಬ್ಕೊಳ್ಳುವಾಗಲೇ ಹಾಕ್ಕೊಂಡ್ಬಿಡೋಣ. ನಂತರ ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ನುಣ್ಣಗೆ ಇದನ್ನು ರುಬ್ಕೋಬೇಕು. ಇವಾಗ ನುಣ್ಣಗೆ ರುಬ್ಕೊಂಡಿದ್ದಾಗಿದೆ. ಒಂದು ಪಾತ್ರೆಗೆ ಇದನ್ನು ಹಾಕ್ಕೊಳ್ಳೋಣ. ಈಗ ಒಂದು ಎರಡು ಸೌಟಷ್ಟು ಮೊಸರನ್ನ ತಗೊಂಡು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಒಂದು ರೌಂಡ್ ಅದನ್ನ ತಿರ್ಸ್ಕೊಂಬಿಟ್ಟು ತಂಬಳಿಗೆ ಸೇರಿಸ್ಕೊಳ್ಳೋಣ. ಸಿಹಿ ಮೊಸರನ್ನೇ ಹಾಕ್ಕೋಬೇಕು, ಚೆನ್ನಾಗಿರುತ್ತೆ. ಹುಳಿ ಮೊಸರು ಹಾಕ್ಕೋಬಾರ್ದು. ಇವಾಗ ಮಜ್ಜಿಗೆನೂ ಕೂಡ ಸೇರಿಸ್ಕೊಳ್ಳೋಣ. ಅದೇ ಮಿಕ್ಸಿ ಜಾರಲ್ಲಿ ಮೊಸರನ್ನ ಕಡ್ದು ಮಜ್ಜಿಗೆ ಮಾಡ್ಕೊಂಡಿರುವಂಥದ್ದು. ಯಾರು? ಇವಾಗ ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ಮಿಕ್ಸಿ ಜಾರ್ನ ತೊಳೆದಂಥ ನೀರನ್ನು. ತಂಬಳಿ ತುಂಬ ತೆಳುವೂ ಆಗಬಾರ್ದು, ತುಂಬ ಗಟ್ಟಿನೂ ಆಗಬಾರ್ದು. ನೋಡಿ, ಈ ರೀತಿ ಇರಬೇಕು. ಈಗ ಇದಕ್ಕೊಂದು ಒಗ್ಗರಣೆ ಹಾಕ್ಕೊಂಡ್ಬಿಟ್ರೆ ಆಯಿತು, ತಂಬಳಿ ರೆಡಿ. ಇವಾಗ ತಂಬಳಿಗೆ ಒಂದು ಒಗ್ಗರಣೆ ಹಾಕೊಳ್ಳೋಣ. ಮೊದಲೇ ಗ್ಯಾಸ್ ಮೇಲೆ ಒಂದು ಒಗ್ಗರಣೆ ಸೌಟ್ ಇಟ್ಕೊಂಡ್ಬಿಟ್ಟು ಸ್ವಲ್ಪನೇ ಸ್ವಲ್ಪ ಎಣ್ಣೆನ ಇದಕ್ಕೆ ಸೇರಿಸ್ಕೊಳ್ಳೋಣ. ಹಾಗೆಯೇ ಸಾಸಿವೆ ಸ್ವಲ್ಪ, ಇಂಗು, ಒಣಮೆಣಸು, ಹಾಗೆ ಕರಿಬೇವು. ಇವಾಗ ಒಗ್ಗರಣೆ ಚಟಪಟ ಅಂತ ಸಿಡಿಯೋದಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ಒಗ್ಗರಣೆಯನ್ನು ತಂಬಳಿಗೆ ಸೇರಿಸ್ಕೊಳ್ಳೋಣ. ಇವಾಗ ರುಚಿಕರವಾದಂಥ ಕರಿಬೇವಿನ ಸೊಪ್ಪಿನ ತಂಬಳಿ ಊಟಕ್ಕೆ ರೆಡಿ. ಇದನ್ನ ನೀವು ಜರಡಿ ಹಿಡ್ಕೊಂಡು ಸೋಸ್ಕೊಂಡ್ರಿ ಅಂತಂದರೆ ಕಾಯಿ ತುರಿ ಜಗಟೆಲ್ಲ ಇರುತ್ತಲ್ಲ, ಅದನ್ನು ತೆಕ್ಕೊಂಡ್ರೆ ಕುಡಿಬೋದು, ಹೀಗೂ ಕುಡಿಬೋದು. ಆದರೆ ಸ್ವಲ್ಪ ಕಾಯಿ ಬಾಯಿಗೆ ಸಿಗ್ತಾ ಇರುತ್ತೆ. ನೀವು ಇದನ್ನ ಸೋಸ್ಕೊಂಬಿಟ್ರೆ ಆರಾಮ್ಸೆ ಕುಡಿಯೋದಕ್ಕೂ ಬಳಸ್ಬೋದು. ಇದನ್ನ ಬಿಸಿ ಬಿಸಿ ಅನ್ನದ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ನೀವೊಮ್ಮೆ ಟ್ರೈ ಮಾಡಿ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ತುಂಬ ಸುಲಭವಾಗಿ ಮಾಡುವಂಥದ್ದು. ಕರಿಬೇವು ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ, ಹಾಗೆ ಜೀರಿಗೆ ಕೂಡ ಇರುತ್ತೆ. ಜೀರಿಗೆ, ಇಂಗು, ಕರಿಬೇವು ಮತ್ತು ತೆಂಗು. ಇಂಗು ತೆಂಗು ಇದ್ದರೆ ಮಂಗನಾದರೂ ಅಡುಗೆ ಮಾಡುತ್ತೆ ಅಂತ ಹೇಳ್ತಾರೆ. ಇದಕ್ಕೆ ಇಂಗು ತೆಂಗು ಎಲ್ಲ ಬೇಕು. ಸಾಂಬಾರಿಗೆ ಬೇಯಿಸೋದು. ನಿಮಗೆ ಕಾಫಿ ಬೇಕು ಅಂದಿದೆ, ಹಾಲು ಕಾಯಿಸಿಬಿಟ್ಟಿದೆ, ಫಿಲ್ಟರ್ ಮಾಡಿಟ್ಟಿದ್ದೇನೆ.
ಇವತ್ತು ಸರ್ಸತ್ತೆ ತುಂಬ ನೆನಪು ಬರ್ತಾ ಇದ್ದಾರೆ. ಸರ್ಸತ್ತೆ ಅಂದರೆ ಅಪ್ಪನ ತಂಗಿಯವರು, ಅಂದರೆ ನನಗೆ ಸೋದರತ್ತೆ ಆಗಬೇಕು ನಮಗೆ. ನಾವು ತುಂಬ ಹೋಗ್ತಾ ಇದ್ವಿ ಅವ್ರ ಮನೆಗೆ ಚಿಕ್ಕವರಿರುವಾಗ. ಅವ್ರ ಮನೆಯಲ್ಲಿ ನವರಾತ್ರಿ ಎಲ್ಲ ತುಂಬ ಜೋರಾಗಿ ಮಾಡ್ತಾ ಇದ್ರು. ದೇವಸ್ಥಾನ ಇತ್ತು ಅವ್ರ ಮನೆ, ದುರ್ಗಿ ದೇವಸ್ಥಾನ ಇರೋದ್ರಿಂದ ನವರಾತ್ರಿ ಎಲ್ಲ ರಾತ್ರಿ ಟೈಮಲ್ಲಿ ತುಂಬಾನೇ ಜೋರಾಗಿ ನಡೀತಾ ಇತ್ತು ಒಂಬತ್ತು ದಿವಸ. ಪ್ರತಿ ವರ್ಷ ನಾವು ಚಿಕ್ಕವರಿರುವಾಗಿಂದನೂ ಅವ್ರ ಮನೆಗೆ ಹೋಗ್ತಾ ಇದ್ವಿ. ಒಂದು ವರ್ಷ ಹೋಗಿಲ್ಲ ಅಂದ್ರೂ ಅವರು ಕಾಲ್ ಮಾಡಿ ಹಗಲಿಗಾದ್ರೂ ಬರಲೇಬೇಕು ಅಂತ ಕರೆಸ್ತಾ ಇದ್ರು. ಆ ಅತ್ತೆ ಅಂದರೆ ನಮಗೆ ತುಂಬಾನೇ ಇಷ್ಟ ಆಗಿತ್ತು. ಅಪ್ಪನಿಗೆ ಇಬ್ಬರು ಅಕ್ಕಂದಿರು, ಇಬ್ಬರು ತಂಗಿಯರು. ಇಬ್ಬರು ಅಕ್ಕಂದಿರು ಇಲ್ಲ, ಅವರು ಆಗಲೇ ತೀರ್ಕೊಂಡ್ಬಿಟ್ಟಿದ್ದಾರೆ. ಇವರು ಅಪ್ಪನ ತಂಗಿ. ಸುಮಾರು ದಿವಸದಿಂದ ಅವರು ಒಂದು ಎರಡು ವರ್ಷದಿಂದನೇ ಆರಾಮಿಲ್ಲದೆ ಇದ್ಬಿಟ್ಟಿದ್ರು. ಅವರಿಗೆ ಮೊದಲು ಅವರು ತುಂಬಾನೇ ಸ್ಟ್ರಾಂಗ್ ಇದ್ರು ಮಾತ್ರ. ಕೆಲಸದಲ್ಲೂ ಅಷ್ಟೇ ಎಷ್ಟು ಬೇಕಾದರೂ ಕೆಲಸ ಮಾಡ್ತಾ ಇದ್ರು. ಫಿಸಿಕಲಿ ಮತ್ತೆ ಮೆಂಟಲಿ ತುಂಬಾನೇ ಸ್ಟ್ರಾಂಗ್ ಇದ್ರು ಅವರು ಮುಂಚೆ. ಅವರಿಗೆ ಹಾರ್ಟ್ ಆಪರೇಷನ್ ಆದ್ಮೇಲಿಂದ ಮನಸ್ಸಿಗೆ ತಕೊಂಡ್ಬಿಟ್ಟು ಅವರು ಹಾಸಿಗೆ ಹಿಡಿದ್ಬಿಟ್ರು. ಆಮೇಲೆ ಯಾವುದೇ ಒಂದು ವಿಷಯನ ನಾವು ಮನಸ್ಸಿಗೆ ತುಂಬ ತಕೊಂಡ್ವಿ ಅಂದಾಗ ನಮಗೆ ಸಮಸ್ಯೆಗಳು ಬರೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ನಮ್ಮ ಮನಸ್ಸನ್ನ ನಾವು ಎಷ್ಟು ಸ್ಟ್ರಾಂಗ್ ಆಗಿ ಇಟ್ಕೊಳ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಮನಸ್ಸಿಗೆ ಯಾವ್ದಾದ್ರು ಒಂದು ತಕೊಂಡು ತುಂಬಾ ಬೇಜಾರು ಮಾಡ್ಕೋತಾ ಇದೀವಿ ಅಂತಂದ್ರೆ ನಮ್ಮನ್ನ ನಾವೇ ಕುಗ್ಗಿಸ್ಕೊಳ್ತಾ ಹೋಗ್ಬಿಡ್ತೀವಿ, ನಾವು ಕುಗ್ತಾ ಹೋಗ್ಬಿಡ್ತೀವಿ. ಏನೇ ಸಮಸ್ಯೆ ಇದ್ರೂ ಕೂಡ ಜಾಸ್ತಿ ಅದನ್ನ ಮನಸ್ಸಿಗೆ ಹಚ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಅವರಿಗೆ ಹಾರ್ಟ್ ಆಪರೇಷನ್ ಆದ್ಮೇಲೆ ನನಗೇನಾಗ್ಬಿಡತ್ತೋ ಏನೋ, ಮುಂದೆ ಏನೋ ಅದು ಇದು ಅಂತೇಳಿ ಪಾಪ ಅವರು ರಾಶಿ ಮನ್ಸಿಗೆ ತಕೊಂಡ್ಬಿಟ್ರು ಅನ್ಸತ್ತೆ. ಹಾರ್ಟ್ ಆಪರೇಷನ್ ಆದ್ಮೇಲೆ ಅವರು ಉಪ್ಪೋಣಿಗೆ ಬಂದಿದ್ರು, ಒಂದ್ಸರಿ ಹಾಡೆಲ್ಲ ಹೇಳಿದ್ರು. ನಾನು ವಿಡಿಯೋ ಕೂಡ ಹಾಕಿದ್ದೆ, Gayatri Hobbies ನೋಡ್ತೀನಿ ನಾನು ಕೂಡ ನಿನ್ನ ವಿಡಿಯೋ ಎಲ್ಲ, ನಾನು ಹಾಡು ಹೇಳ್ತೀನಿ ವಿಡಿಯೋ ಹಾಕು ಅಂತ ಹೇಳಿದ್ರು ಪಾಪ. ನಾನು ಅವ್ರ ಹಾಡನ್ನ ವಿಡಿಯೋ ಮಾಡಿ ಹಾಕಿದ್ದೆ. ಊರಲ್ಲಿ ಅಜ್ಜಿ ಶ್ರಾದ್ದ ಆದಾಗ ಬಂದಿದ್ರು ಅವರು. ಅಪ್ಪನ ಅಮ್ಮನ ಶ್ರಾದ್ದ ಆದಾಗ ಈ ಮಳೆಗಾಲ ಟೈಮಲ್ಲೇ ಆಗೋದು ಅದು. ಆ ಟೈಮಲ್ಲಿ ಅವರು ಬಂದಿದ್ರು. ಕೊನೆಗೆ ಅವ್ರನ್ನ ಹಸ್ಬೆಂಡ್ ಕರ್ಕೊಂಡೋಗಿ ಕಾರಲ್ಲಿ ಬಿಟ್ಟು ಬಂದಿದ್ರು. ಬರುವಾಗ ಅವ್ರು ಆಟೋ ಮಾಡಿಸ್ಕೊಂಡು ಬಂದಿದ್ರು, ಹೋಗುವಾಗ ಹಸ್ಬೆಂಡ್ ಕರ್ಕೊಂಡೋಗಿ ಅವ್ರನ್ನ ಬಿಟ್ಟು ಬಂದಿದ್ರು. ಮೂಡ್ಕಣಿಯಲ್ಲಿ ಅವ್ರು ಇರುವಂಥದ್ದು. ಅವರು ಏನೇ ಕಾರ್ಯಕ್ರಮ ಇರಲಿ ನಮ್ಮ ಮನೆಯಲ್ಲಿ ಬರ್ತಾ ಇದ್ರಲ್ಲ, ತುಂಬಾ ಹಚ್ಕೊಂಡಿದ್ವಿ. ಅಪ್ಪ ಅಮ್ಮನೂ ಕೂಡ ಅವಾಗ ಅವಾಗ ಹೋಗ್ತಾ ಇದ್ರು. ಅವ್ರಿಗೆ ಆರಾಮಿಲ್ದಿದ್ದಾಗ ಅಪ್ಪ ಅವಾಗ ಅವಾಗ ಹೋಗಿ ಮಾತಾಡ್ಸ್ಕೊಂಡ್ ಬರೋರು. ಅವ್ರಿಬ್ರೇ ಇದ್ರು, ಅತ್ತೆ ಮಾವ ಇಬ್ಬರೇ ಇದ್ರು. ಅವಾಗ ಅವಾಗ ಅವ್ರ ಮಕ್ಕಳೆಲ್ಲ ಬಂದು ಅವ್ರನ್ನ ನೋಡ್ಕೊಂಡು ಹೋಗೋದು, ಅವ್ರಿಗೇನಾದ್ರೂ ಬೇಕಾಗಿದ್ದೆಲ್ಲ ಮಾಡ್ಕೊಟ್ಟು ಹೋಗ್ತಾ ಇದ್ರು. ಹಾಗೆ ಮನೆಗೆ ಅವ್ರನ್ನ ನೋಡ್ಕೊಳಕ್ ಕೂಡ ಒಬ್ರನ್ನ ಇಟ್ಟಿದ್ರು ಮನೆಯಲ್ಲಿ ಅಡಿಗೆ ಎಲ್ಲ ಮಾಡ್ಕೊಟ್ಟು ನೋಡ್ಕೊಳ್ಳೋದಿಕ್ಕೆ ಅಂತ ಹೇಳಿ. ಅವರು ಸತ್ತೋಗಿದ್ ಕೇಳಿ ತುಂಬಾ ಬೇಜಾರಾಯ್ತು. ಅಪ್ಪ ಅಂತೂ ಒಂದೆರಡು ದಿವಸ ಪೂರ್ಣ ಡಲ್ ಆಗಿದ್ಬಿಟ್ಟಿದ್ರು. ಇಲ್ಲಿ ಬರುವಾಗ್ಲೂ ಕೂಡ ಅಪ್ಪ ತುಂಬಾ ಬೇಜಾರಲ್ಲಿದ್ರು. ಅಪ್ಪ ಅಮ್ಮ ನೋಡ್ಕೊಂಡು ಬಂದು ಒಂದ್ ನಾಲ್ಕೈದು ದಿವಸದ ಹಿಂದೆ ವಿಡಿಯೋ ಹಾಕಿದ್ರು. ಅವ್ರು ಮಲ್ಕೊಂಡಲ್ಲೇ ಇದ್ರು, ಸ್ವಲ್ಪ ಮಾತಾಡ್ತಾ ಇದ್ರು. ಅಪ್ಪ ಅಮ್ಮ ಅವ್ರನ್ನ ಮಾತಾಡಿಸ್ತಾ ಇದ್ರು. ಎಲ್ಲರೂ ಗುರ್ತಾ ಎಲ್ಲ ಸರಿಯಾಗಿ ಹಿಡಿತಿರ್ಲಿಲ್ಲ ಅಂತೆಲ್ಲ ಹೇಳ್ತಾ ಇದ್ರು. ಅವ್ರು ಚೆನ್ನಾಗಿನೇ ಮಾತಾಡಿ ಒಂದ್ ಸ್ವಲ್ಪ ಮಾತಾಡಿದ್ರು. ಆಮೇಲೆ ಅಪ್ಪ ಅಮ್ಮ ತುಳಸಿ ನೀರೆಲ್ಲ ಕುಡಿಸ್ ಬಂದಿದ್ರಂತೆ ಅವರಿಗೆ. ತುಂಬಾನೇ ಆರಾಮಿರ್ಲಿಲ್ಲ.
ನೋಡೋರಿಗೂ ಕೂಡ ಕಷ್ಟ ಆಗ್ತಾ ಇತ್ತು. ಯಾಕೆ ಅಂದರೆ ಮಕ್ಕಳಿಗೆ ಆದರೂ ಕೂಡ ಅಪ್ಪ ಅಮ್ಮ ತುಂಬ ಆರಾಮಿಲ್ಲದೆ ಮಲಗಿರೋದನ್ನ ನೋಡೋದು ತುಂಬ ಕಷ್ಟ ಆಗತ್ತೆ ಅಲ್ವಾ. ಅವ್ರ ಹತ್ರ ಏನು ಮಾಡೋಕ್ಕೂ ಆಗ್ತಾ ಇರಲಿಲ್ಲ. ಆಮೇಲೆ ಮೈ ಮೇಲೆಲ್ಲ ಹುಣ್ಣಾಗಿ ಏನಾದರೂ ಆದ್ರೆಲ್ಲ ಸಮಸ್ಯೆ ಆಗಿಬಿಡತ್ತೆ. ಆದರೂ ಒಳ್ಳೆ ದಿನ ಸಾವು ಬಂತು ಅವರಿಗೆ. ಶುಕ್ರವಾರ ದಿವಸ, ಆಷಾಢ ಕೊನೆ ಶುಕ್ರವಾರ ಅವರು ತೀರ್ಕೊಂಡ್ರು. ಮುತ್ತೈದೆ ಸಾವು ಬಂತು ಅವ್ರಿಗೆ. ತುಂಬ ಒಳ್ಳೆ ಪೂಜೆ ಪುನಸ್ಕಾರ ಅದು ಇದು ತುಂಬಾನೇ ಮಾಡ್ತಾ ಇದ್ರು ಅವರು. ಮತ್ತೆ ಒಳ್ಳೆ ಮಾತುಗಾರಿಕೆ ಕೂಡ ತುಂಬ ಚೆನ್ನಾಗಿತ್ತು ಅವ್ರದ್ದು. ಹಾಡು ಕೂಡ ತುಂಬ ಚೆನ್ನಾಗಿ ಹಾಡೆಲ್ಲ ಹೇಳ್ತಾ ಇದ್ರು ಅವರು. ಸಾವು ಕೂಡ ತುಂಬ ಒಳ್ಳೆ ದಿನ ಅಪ್ಪ ಅದೇ ಹೇಳ್ಕೊಂಡು ಸಮಾಧಾನ ಪಡ್ಕೋತಾ ಇದ್ರು. ಅಪ್ಪ ತುಂಬ ಬೇಜಾರು ಮಾಡ್ಕೊಂಡ್ರು. ಯಾಕೆಂದ್ರೆ ಒಡ ಹುಟ್ಟಿದವ್ರು ಸತ್ತಾಗ ತುಂಬ ನೋವಾಗತ್ತೆ ಅಲ್ವಾ. ಅವರು ಆಡ್ಕೊಂಡು ಬೆಳೆದಿರೋದು ಎಲ್ಲ ನೆನಪಾಗತ್ತೆ. ಚಿಕ್ಕವರಿರುವಾಗ ಆಡ್ತಾ ಬೆಳೆದಿರುವಂಥದ್ದು, ಅವ್ರು ಆಡಿರೋ ಮಾತುಗಳು, ಅವ್ರ ಜೊತೆಗಿನ ಒಡನಾಟ ಎಲ್ಲವೂ ಕೂಡ ತುಂಬ ನೆನಪಾಗತ್ತೆ. ರಕ್ತ ಸಂಬಂಧ ಅಲ್ವಾ. ರಕ್ತ ಸಂಬಂಧ ಅಂದ್ರೇನೆ ಹಾಗೆ, ಎಲ್ಲ ಸಂಬಂಧಕ್ಕೂ ಮೀರಿದ ಸಂಬಂಧ ರಕ್ತ ಸಂಬಂಧ ಅಂತ ಹೇಳ್ತಾರೆ. ಯಾವತ್ತು ಒಡ ಹುಟ್ಟಿದವರು ಎಲ್ಲೇ ಇರಲಿ, ಅವ್ರನ್ನ ಒಂದ್ಸರಿ ನಾವು ನೋಡಿದಾಗ ಆ ಒಂದು ಸಂತೋಷ ಸಿಗತ್ತಲ್ಲ, ಅದನ್ನ ಹೇಳ್ಕೊಳಕ್ಕಾಗಲ್ಲ. ತುಂಬಾ ದಿವಸದ ನಂತರ ನಾವು ಒಡ ಹುಟ್ಟಿದವ್ರನ್ನ ಒಂದ್ಸರಿ ಸಡನ್ನಾಗಿ ನೋಡ್ಬಿಟ್ವಿ, ಅವ್ರು ಬಂದ್ರು ಮನೆಗೆ ಅಂದಾಗ, ಅಥವಾ ನಾವು ಅವ್ರ ಮನೆಗೆ ಹೋದ್ವಿ ಅಂದಾಗ ಆ ಒಂದು ಸಂತೋಷ, ಆ ಒಂದು ಖುಷಿ ಇದೆಯಲ್ಲ, ಅದನ್ನ ಹೇಳ್ಕೊಳಕ್ಕಾಗಲ್ಲ ಅಲ್ವಾ. ಇವತ್ತು ಯಾಕೋ ತುಂಬಾ ನೆನಪಾಗ್ತಾ ಇದ್ರು ಸರ್ಸತ್ತೆ. ನಮ್ಗೆ ಅವರಂದ್ರೆ ತುಂಬಾನೇ ಇಷ್ಟ ಆಗಿತ್ತು. ನಾವು ಅವ್ರ ಮನೆಗೆ ಜಾಸ್ತಿ ಹೋಗ್ತಾ ಇರ್ತಿದ್ವಿ. ಹಾಗೆ ನಮ್ಗೆ ತುಂಬಾ ಹತ್ರ ಕೂಡ ಆಗಿತ್ತು ಅವ್ರು ಇರೋದು. ಅವರು ಕೂಡ ನಮ್ಮ ಮನೆಗೆಲ್ಲ ಬರ್ತಾ ಇರ್ತಿದ್ರು. ಏನಾದ್ರೂ ಬಂದಾಗ ಸುದ್ದಿ ಎಲ್ಲ ಹೇಳೋದು, ಅದು ಇದು ಮಾತಾಡೋದು. ಅವರಿಗೆ ಮೂರು ಜನ ಮಕ್ಕಳು, ಇಬ್ರು ಹೆಣ್ಮಕ್ಳು, ಒಬ್ಬ ಮಗ. ಭಾರತಕ್ಕ ಇವರೆಲ್ಲ ನಾವೆಲ್ಲ ಆಟ ಆಡಿ ಬೆಳೆದಂಥವ್ರು. ನಾಳೆ ಸರ್ಸತ್ತಿದು ಹನ್ನೆರಡನೇ ದಿವಸ. ಇವತ್ತು ಬೆಳಿಗ್ಗೆ ಅಪ್ಪನಿಗೆ ಕಾಲ್ ಬಂದಿತ್ತು ಊರಿಂದ. ಶಿವಾನಂದ್ ಬಾವ ಕಾಲ್ ಮಾಡಿದ್ರು ನಾಳೆ ಹನ್ನೆರಡಕ್ಕೆ ವೈಕುಂಠಕ್ಕೆ ಬರೋದಿಕ್ಕೆ. ಆವಾಗ ಮತ್ತು ತುಂಬ ನೆನಪಾಯಿತು. ಅಪ್ಪ ಅಂತೂ ಪ್ರತಿದಿನ ನೆನಪು ಮಾಡಿಕೊಂಡು ಅವ್ರ ವಿಷಯನೇ ಮಾತಾಡ್ತಾ ಇದ್ರು. ಒಡ ಹುಟ್ಟಿದವರು ಅಂದರೆ ಹಾಗೇನೆ ಅಲ್ವಾ, ಅವ್ರನ್ನ ಕಳ್ಕೊಂಡಾಗ ತುಂಬಾನೇ ನೋವಾಗತ್ತೆ. ಹಾಗೆ ನನಗಂತೂ ಯಾವಾಗಲೂ ಎಲ್ಲರೂ ಹೇಳೋರು, ನೀನು ನೋಡೋದಕ್ಕೆ ಸರ್ಸತ್ತೆ ಥರನೇ ಇದೆಯಾ ಅಂತೇಳಿ. ನಾನು ಸ್ವಲ್ಪ ಅವ್ರ ಥರನೇ ಇದ್ದೆ. ಅವರು ದಪ್ಪ ದಪ್ಪ ಆಗಿ ಅಗಲ ಆಗಿ ಮುಖ ಎಲ್ಲ ರೌಂಡಾಗಿ ಇದ್ ಇದ್ರು ಅವರು. ಅವ್ರ ಫೋಟೋ ಕೂಡ ಹಾಕ್ತೀನಿ ನಾನು. ಆಲ್ರೆಡಿ ಅವರು ವಿಡಿಯೋ ಕೂಡ ಶೇರ್ ಮಾಡಿದ್ದೆ. ಒಂದು ವರ್ಷದ ಎರಡು ವರ್ಷದ ಹಿಂದೆ ಮಾಡಿದ್ದೆ. ಎರಡು ವರ್ಷ ಆಯಿತು ಅಂತ ಅನ್ಸತ್ತೆ. ಒಂದು ವರ್ಷದಿಂದ ಅವ್ರು ಜಾಸ್ತಿ ಓಡಾಟ ಆ ಥರ ಏನೂ ಮಾಡಿರಲಿಲ್ಲ.
ನಾವು ಕೂಡ ಅವ್ರು ಆರಾಮಿಲ್ದಿದ್ದಾಗ ಅವ್ರ ಮನೆಗೆ ಹೋಗಿ ನೋಡ್ಕೊಂಡು ಬಂದಿದ್ವಿ. ಮಾವ ಕೂಡ ಅಷ್ಟೇ, ಅವ್ರಿಗೂ ಏಜ್ ಆಯಿತು, ಅವರಿಬ್ಬರೇ ಜೊತೆಯಲ್ಲಿ ಇದ್ದರು. ಅವರಿಗೆ ಒಂದು ರೀತಿ ತುಂಬ ಒಳ್ಳೆ ಸಾವು ಬಂತು ಅಂತ ಹೇಳ್ಬೋದು. ಮುತ್ತೈದೆಯಾಗಿ ಸಾಯೋದು ಒಂದು ಪುಣ್ಯ ಅಂತ ಹೇಳ್ತಾರೆ, ಮುತ್ತೈದೆ ಸಾವು ಸಿಗೋದು. ಎಲ್ಲರಿಗೂ ಮುತ್ತೈದೆ ಸಾವು ಸಿಗಲ್ಲ ಅಲ್ವಾ? ಅದರಲ್ಲೂ ಶುಕ್ರವಾರ ದಿವಸ ಒಳ್ಳೆಯ ದಿನ ಸಾವು ಬಂದಿದೆ. ಅಪ್ಪ ಕೂಡ ಅದನ್ನೇ ಹೇಳ್ಕೊಂಡು ಸಮಾಧಾನ ಮಾಡ್ಕೊಳ್ತಾ ಇದ್ರು, ಒಳ್ಳೆ ದಿನ ಸಾವು ಬಂದಿದೆ, ಶುಕ್ರವಾರ ಮುತ್ತೈದೆ ಸಾವು ಸಿಕ್ಕಿದೆ ಅವರಿಗೆ ಅಂತೇಳಿ. ಆದ್ರೂ ಕೂಡ ಬೇಜಾರಾಗತ್ತೆ. ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾರನ್ನಾದ್ರೂ ಕಳ್ಕೊಂಡಾಗ ಮನಸ್ಸಿಗೆ ಒಂಥರ ತುಂಬ ನೋವಾಗತ್ತೆ. ಅತಿ ಹತ್ತಿರದವ್ರನ್ನ ಕಳ್ಕೊಂಡಾಗ ಮನಸ್ಸಿಗೆ ತುಂಬಾನೇ ನೋವಾಗತ್ತೆ. ಜಾಸ್ತಿ ನಮಗೆ ಒಡನಾಟ ಇರುವಂಥವ್ರು, ನಮ್ಮ ಫ್ಯಾಮಿಲಿಯವ್ರನ್ನೆಲ್ಲ ಕಳ್ಕೊಂಡಾಗ ನಿಜವಾಗ್ಲೂ ತುಂಬಾನೇ ನೋವಾಗತ್ತೆ. ಶುಕ್ರವಾರ ದಿವಸ ರಾತ್ರಿ ನಮಗೆ ಗೊತ್ತಾಗಿದ್ದು ರಾತ್ರಿ ಹತ್ತುವರೆ ಸಮಯಕ್ಕೆ. ಆ ಟೈಮಿಗೆ ಹೋಗೋಕ್ಕೂ ಕೂಡ ಆಗಿಲ್ಲ, ಯಾಕೆಂದರೆ ನಾವು ಹೋಗೋವರೆಗೆ ಲೇಟ್ ಆಗಿಬಿಡತ್ತೆ. ಅಲ್ಲಿವರೆಗೆ ಅಲ್ಲಿ ಮುಂದಿನ ಕಾರ್ಯಗಳನ್ನೆಲ್ಲ ಮುಗಿಸಿರ್ತಾರೆ. ಅದಕ್ಕೆ ಹೋಗುವಂಥ ಯೋಚನೆ ಕೂಡ ಮಾಡೋಕ್ಕಾಗಿಲ್ಲ. ಮತ್ತು ಕೊನೆಯದಾಗಿ ಸತ್ ಮೇಲೆ ನೋಡೋದು ಕೂಡ ಬೇಜಾರಾಗತ್ತೆ. ಬದುಕಿರುವಾಗ ಅವ್ರನ್ನ ಮುಖ ನೋಡಿರ್ತೀವಲ್ಲ, ಆ ಮುಖವೇ ಕಣ್ಣೆದುರಿಗಿದ್ರೆ ಒಂಥರ ಖುಷಿ ಕೊಡುತ್ತೆ. ಸತ್ ಮೇಲಿನ ಮುಖನ ಕಣ್ಣೆದುರಿಗೆ ನೋಡೋಕೆ ಕೂಡ ತುಂಬ ಕಷ್ಟ ಆಗತ್ತೆ ಸತ್ ಮೇಲೆ ನೋಡೋದು. ಸಾಯಕ್ಕಿಂತ ಮುಂಚೆ ನೋಡಿರ್ತೀವಲ್ಲ, ಆ ಮುಖವೇ ಕಣ್ಣೆದುರಿಗಿದ್ರೆ ಕೊನೆವರೆಗೂ ನಮಗೆ ಅದೇ ಮುಖ ಕಣ್ಣೆದುರಿಗಿರುತ್ತೆ. ಏನೋ ಒಂಥರ ಇನ್ನೂ ಇದ್ದಾರೆ ಇದ್ದಾರೆ ಅನ್ನೋಂಥ ಒಂದು ಭಾವನೆ ಇರುತ್ತೆ ಅಲ್ವಾ. ಯಾರೇ ಆಗಲಿ ಯಾವುದೇ ವಿಷಯವನ್ನ ಜಾಸ್ತಿ ಮನಸ್ಸಿಗೆ ಹಚ್ಕೊಳಕ್ ಹೋಗಬೇಡಿ. ಯಾಕೆ ಹೇಳ್ತಿದ್ದೀನಿ ಅಂದರೆ ಅವರು ತುಂಬ ಸ್ಟ್ರಾಂಗ್ ಆಗಿದ್ರು. ನಿಜವಾಗಿ ಹೇಳ್ಬೇಕಂದ್ರೆ ಕೆಲಸನೂ ಅಷ್ಟೇ, ಯಾವ ಕೆಲಸ ಬೇಕಾದರೂ ಮಾಡ್ತಿದ್ರು, ಅಡುಗೆನೂ ಎಷ್ಟು ಜನರಿಗೆ ಬೇಕಾದರೂ ಅಡುಗೆ ಮಾಡ್ತಾಯಿದ್ರು. ತುಂಬಾ ಸ್ಟ್ರಾಂಗ್ ಆಗಿದ್ರು ಅವರು. ಹಾಗೆ ಮೆಂಟಲಿ ಕೂಡ ತುಂಬ ಸ್ಟ್ರಾಂಗ್ ಆಗಿದ್ರು. ಮಾತು ಕೂಡ ತುಂಬ ಚೆನ್ನಾಗಿ ಮಾತಾಡುವಂಥ ಮಾತುಗಾರಿಕೆಯವರಾಗಿದ್ದರು. ಹಾಡೆಲ್ಲ ತುಂಬಾ ಚೆನ್ನಾಗಿ ಹಾಡ್ತಾ ಇದ್ರು. ಅಷ್ಟು ಸ್ಟ್ರಾಂಗ್ ಆಗಿರುವವರು ಅವರು ಮಲಗಿಬಿಟ್ರಲ್ಲ, ನಮಗೂ ಕೂಡ ಒಂಥರ ಎಲ್ಲರಿಗೂ ನಮ್ಮ ಫ್ಯಾಮಿಲಿಯಲ್ಲಿ ಒಂಥರ ಶಾಕ್ ಅಂತಲೇ ಹೇಳ್ಬೋದು. ಅಷ್ಟು ಸ್ಟ್ರಾಂಗ್ ಇರುವವರು ಹೇಗೆ ಅಷ್ಟು ವೀಕ್ ಆಗಿಬಿಟ್ರು ಅವರು ಅಂಥೇಳಿ. ಮನುಷ್ಯನಿಗೆ ಕೆಲವೊಂದು ಸಮಯ, ಕೆಲವೊಂದು ವಿಷಯಗಳು ಮನುಷ್ಯನನ್ನ ಕುಗ್ಗಿಸ್ಬಿಡತ್ತೆ. ಕೆಲವೊಮ್ಮೆ ಮನಸ್ಸಿಗೆ ನೋವಾದಾಗ, ಕೆಲವೊಂದು ವಿಷಯಗಳಲ್ಲಿ ಭಯ ಹುಟ್ಟಿದಾಗ ನಮಗೆ ನಮ್ಮನ್ನ ಕುಗ್ಗಿಸ್ಬಿಡತ್ತೆ. ಆದಷ್ಟು ನಾವು ಕುಗ್ಗ ಕುಗ್ಗದೇ ಇರೋ ಥರ ನೋಡ್ಕೋಬೇಕು. ಕುಗ್ಗುವಂಥ ಸಮಯ ಬಂದರೆ ಆದಷ್ಟು ಭಗವಂತನನ್ನ ಸ್ಮರಿಸ್ತಾ ನಮ್ಮನ್ನ ನಾವು ಎಷ್ಟು ಬದಲಾಯಿಸ್ಕೊಳಕ್ಕಾಗತ್ತೋ ಅಷ್ಟು ಪ್ರಯತ್ನ ಪಡಬೇಕು.
ಕುಗ್ಗೋದಿಕ್ಕೆ ಹೋಗಬಾರ್ದು. ಅವ್ರನ್ನ ನೋಡಿದ್ಮೇಲೆ ಅದೇ ಅನಿಸ್ತು, ಮನಸ್ಸಿಗೆ ಏನಾದರೂ ತಕೊಂಡ್ಬಿಟ್ರೆ ನಾವು ನಮ್ಮ ಆರೋಗ್ಯ ಕೂಡ ಹಾಳು ಮಾಡ್ಕೊಂಡ್ಬಿಡ್ತೀವಿ. ಮನಸ್ಸಿಗೆ ಯಾವುದೇ ಇದ್ರೂ ಕೂಡ, ನೀವು ಕೂಡ ಅಷ್ಟೇ, ಯಾರೇ ಆದರೆ ಪ್ರತಿಯೊಬ್ಬರಿಗೂ ಮನಸ್ಸಿಗೆ ಯಾವುದೆಲ್ಲ ಒಂದಲ್ಲ ಒಂದು ರೀತಿ ನೋವು ಆಗತ್ತೆ. ಆರೋಗ್ಯದಲ್ಲಿರ್ಬೋದು, ಯಾವುದೇ ರೀತಿಯ ಒಂದು ನೋವಾಯಿತು ಅಂದರೂ ಕೂಡ ಯಾರು ಕೂಡ ಅದನ್ನ ಮನಸ್ಸಿಗೆ ಜಾಸ್ತಿ ತಗೊಳಕ್ಕೆ ಹೋಗಬೇಡಿ. ಆದಷ್ಟು ಅದನ್ನು ಮನಸ್ಸಿಂದ ಆಚೆ ಹಾಕ್ಬಿಡಿ, ನಗನಗ್ತಾ ಖುಷಿ ಖುಷಿಯಾಗಿರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಾಫಿ ಡಿಕಾಕ್ಷನ್ ರೆಡಿ ಫಿಲ್ಟ್ರಲ್ಲಿ. ಏ ಸಕ್ಕರೆ ತಗೋಬಾವು.
ಅಮ್ಮರ್ದು ನಲ್ಗೋ ಅವಾಗ ಹೋಗಿದ್ವಲ್ಲ ದೊಡ್ಡಮ್ಮನ ಸಂತಿಗೆ.
ನಾ ಈಗ ನಾ ಹೇಳ್ತಿರೋದು ಯಾರು ಅಂತ ಹೇಳತ್ತ ವಿಡಿಯೋ ಮಾಡ್ತಿರೋದು?
ಹಾ.
ಹೌದು, ಅದೇ ಸರಸ್ವತಿ. ನವರಾತ್ರಿಗೆ ಹೋಗಿದ್ಯಲ್ಲ ನೀನು?
ಹ್ಮ್.
ನಂಗೆ ರಜೆ ಆಗಿತ್ತು, ದೊಡ್ಡಮ್ಮನ ಮನೆಗೆ ಹೋಗಿದ್ದೆ ಮೂಡ್ಕಣಿ. ಅಜ್ಜನ ತಂಗಿ ಅದೇ, ಅಜ್ಜ ಆದ್ಮೇಲೆ ನೆಕ್ಸ್ಟ್ ಅದೇ.
ಹ್ಮ್. ಅದೇ ಅಲ್ದ ತೀರ್ಕೊಂಡಿದ್ದು.
ಹ್ಞೂ, ಅದೆಷ್ಟು ಸ್ಟ್ರಾಂಗ್ ಇತ್ತು ಮುಂಚೆಯ ಕೆಲಸ ಎಲ್ಲ ಹೆಂಗೆ ಮಾಡ್ತಿತ್ತು.
ಹ್ಮ್.
ಅವ್ರು ಎಲ್ಲರೂ ಹೇಳ್ತಿತ್ತ ಸರಸ್ವತಿ ಅಂದ್ರೆ ರಾಶಿ ಗಟ್ಟಿ ರಾಶಿ ಗಟ್ಟಿ ಅಂತಿತ್ತು. ನಂಗಂತೂ ಎಲ್ಲರೂ ಹೇಳುತ್ತೆ ಸರಸ್ವತಿ ಹೆಂಗೆ ಇದ್ದ ಹೇಳತ್ ನೋವು ನೋಡೋದಿಲ್ಲ.
ಹಾ, ನೀ ಸ್ವಲ್ಪ ಸರ್ಸತ್ತೆ ಹಂಗೆ ಕಾಣಿಸ್ತ.
ಎಲ್ಲರೂ ಹೇಳ್ತಿತ್ತು ಸರಸ್ವತಿ.
ನಾವೊಂದು ಒಂದು ಟೂ ಇಯರ್ಸ್ ಬ್ಯಾಕ್ ಏನೋ ಅವರು ಕುಪ್ಪಳಿ ಬಂದಿದ್ದಲ್ವ, ಅವರು ಕುಪ್ಪಳಿ ಬಂದಾಗ ನಮ್ಮ ಗ್ರೂಪಲ್ಲಿ ಫೋಟೋ ಹಾಕಿದ್ರು ಅವ್ರದ್ದು.
ಹ್ಮ್, ಒಪ್ಪಣೆ ಬಂದು
ಅವಾಗ ಅಮ್ಮಂದು ಅದೇ ಟೈಮಲ್ಲೇ ನಾವು ಅದೊಂದು ಆ್ಯಪ್ ಇತ್ತು, ಇವಾಗ ಏಜ್ ಆದ್ಮೇಲೆ ಯಾವ ಥರ ಕಾಣಿಸ್ತಾರೆ ಆ ಥರ ಅಮ್ಮಂದು ಹಂಗೆ ಫೋಟೋ ಹಾಕಿದಾಗ ಸ್ವಲ್ಪ ಅವ್ರ ಥರನೇ ಕಾಣಿಸ್ತಾರೆ. ಮತ್ತು ಇವಾಗಲೂ ನೋಡಿದ್ರು ಕೂಡ ಆಲ್ಮೋಸ್ಟ್ ಸಿಮಿಲಾರಿಟೀಸ್ ಗೊತ್ತಾಗುತ್ತೆ, ಆಲ್ಮೋಸ್ಟ್ ಸೇಮ್ ಇದ್ದಾರೆ ಇಬ್ರು.
ಯಾವತ್ತೂ ಹಾಗೆ ಅಲ್ವಾ, ಎಲ್ಲರೂ ಹೆಚ್ಚಾಗಿ ಅವರವರ ಸೋದರತ್ತೆಯನ್ನೇ ಹೆಚ್ಚಾಗಿ ಹೋಲ್ತಾರೆ ಅಂತ ಹೇಳ್ತಾರಲ್ವ. ನಾನು ಕೂಡ ಅವ್ರ ಥರನೇ ಇದ್ದೀನಿ ಅಂತ ತುಂಬಾ ಜನ ಹೇಳ್ತಾರೆ ನಮಗೆ ಊರಲ್ಲೆಲ್ಲ. ನಾನು ಅವ್ರ ಥರ ಇರೋದು ಹೌದು, ಅವರು ಕೂಡ ನನ್ನಂಗೆ ಅಗಲ ಅಗಲ ಆಗಿ ಗುಂಡು ಗುಂಡಾಗಿದ್ರು. ಹಾಗಂತ ಸಾಯೋ ಟೈಮಲ್ಲಿ ಅವ್ರ ಗುರ್ತನೇ ಸಿಗ್ತಾ ಇರ್ಲಿಲ್ಲ. ಅಪ್ಪ ಅಮ್ಮ ಊರಿಗೆ ಹೋದಾಗ ವಿಡಿಯೋ ಮಾಡ್ಕೊಂಡು ಬಂದಿದ್ರು. ಅವಾಗ ಅವ್ರು ನೋಡೋ ತುಂಬಾ ಸಣ್ಣಾಗಿ ಕಡಿ ಥರ ಆಗ್ಬಿಟ್ಟಿದ್ರು. ಆ ವಿಡಿಯೋ ಕೂಡ ಇತ್ತು, ಎಲ್ಲೋ ಇನ್ನೊಮ್ಮೆ ಶೇರ್ ಮಾಡ್ತೀನಿ. ಮೊದ್ಲು ಹೆಂಗಿದ್ರು, ಇವಾಗ ನಾನು ಫೋಟೋ ಕೂಡ ಅಲ್ಲಿ ಶೇರ್ ಮಾಡ್ತೀನಿ ಅವ್ರು ಹೇಗಿದ್ರು ಅಂತೇಳಿ. ಆರುಷಿಯ ಬಹುದಿನದ ಕನಸು ಫಿಲ್ಟರ್ ಕಾಫಿ ಕುಡಿಬೇಕು ಅನ್ನೋದು ಮಾಡ್ಕೊಡ್ತಿರ್ಲಿಲ್ಲ ನಾನು. ಅವಳು ತುಂಬಾ ದಿವಸದಿಂದ ಮಾಡ್ಕೊಡು ಮಾಡ್ಕೊಡು ಅಂತಿದ್ಲು, ನಾನು ಮಾಡ್ಕೊಡ್ತಾ ಇರ್ಲಿಲ್ಲ.
ಇದು ಹೆಂಗೆ ಮಾಡೋದು ಫಿಲ್ಟರ್ ಕಾಫಿ?
ಅದೇ ಇನ್ಮೇಲೆ ಇದಿರ್ತದೆ.
ಫಿಲ್ಟರ್ದು.
ನೋಡಿ ಇಲ್ಲಿ ಪೌಡ್ರ್ ಹಾಕ, ಹಿಂಗೆ ಹಾಕಿ ಕುದಿಯೋ ನೀರು ಹಾಕು. ಕುದಿಯೋ ನೀರು ಹಾಕ ಹೋಲ್ ಇರ್ತದೆ ಅದಕ್ಕೆ, ಅದು ಫಿಲ್ಟ್ರ ಕೆಳಗಡೆ ಬಿದ್ದಿರ್ತದೆ.
ಅಲ್ಲ, you suppose to shake ಅಥವಾ ಏನೋ ಗ್ರೈಂಡ್ ಹಂಗೆ ಎಂಥದ್ದು ಇಲ್ಲ.
ಎಂತೂ ಇಲ್ಲ, ರಾಶಿ ಒಂದು ಸುಮಾರು ಹೊತ್ತು ಮೊದಲೇ ಮಾಡಿಟ್ಕೊಂಬಿಡ, ಅದು ರೆಡಿಯಾಗಿರ್ತು. ಮತ್ತೆಂತ ಬಿಸಿ ಮಾಡೋದು ಬೇಕಾಗ್ತಿಲ್ಲ. ನಾ ಹಾಲು ಒಂಚೂರು ಬಿಸಿ ಮಾಡುವಳು ಬಿಸಿ ಮಾಡ್ತೇನೆ ಅಷ್ಟೇ, ಅದು ಬಿಸಿನೇ ಇರ್ತದೆ. ಈಗಂತೂ ಒಳ್ಳೆ ಮಳೆ ಕೂಡ ಬರ್ತಾ ಇದೆ ಹೊರಗಡೆ.
ಅದೇ ಸಿಕ್ಕಾಪಟ್ಟೆ ಮಳೆ ಬಿಟ್ಟು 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 ಇಡೀ ದಿನ ನಾವು ಕರೆಕ್ಟ್ ತ್ರೀ ಥರ್ಟಿ ಹಿಂಗೆ ಸೊ ಲೈಕ್
ಕಾಲೇಜ್ ಬಿಡೋ ಟೈಮು, ಸ್ಕೂಲ್ ಬಿಡೋ ಟೈಮಿಗೆ ಹೋಗ್ಬೋದು ಅದು.
ಹ್ಞೂ, ಕರೆಕ್ಟಾಗಿ ಗೊತ್ತು, ಟೀಚರ್ಸು ಹೇಳ್ತಾರೆ.
ನೀವು ಕಪ್ಪ ನೋಡ್ರೆ ಹಾಕ್ತದೆ
Okay.
ಇಷ್ಟೆಲ್ಲ ಹಾಕೋಲಿ ಕೊಡ ಮಾತ್ರ ನೀನೇ.
A very bad.
ಚಲೋ ಇದ್ದ
ಚಲೋ, ಸ್ವಲ್ಪ ಸಕ್ಕರೆ ಬೇಕು.
ರಾಶಿ ಸಿಹಿ ಕೊಡೋಲಕ್ಕ ಅದು ಹೊರನಾಡಿಗೆ ಹೋದಾಗ ಅದು.
ಹ್ಞೂ,
ನಂಗೆ ಕಾಫಿ ಪೌಡರ್ ತಗೊಂಡು ದೊಡ್ಡಮ್ಮ ಫಿಲ್ಟ್ರ್ ಕೊಡಿಸಿತ್ತು.
ಚಲೋ ಇದ್ದು. ಇದು ಅಜ್ಜಾಯಿ ಕೊಟ್ಟು ಕಪ್ಪು ಇದರಲ್ಲೇ ಕುಡಿಯ.
ಹ್ಞೂ ಆರುಷಿ ಡ್ರೆಸ್ಸೇ ಮ್ಯಾಚಿಂಗು,
Half full.
ಅಷ್ಟೇ, ಅರ್ಧನ ಅರೇಂಜ್ ಮಾಡಿ.
ಅರ್ಧ ಅಕ್ಕನ ಡ್ರೆಸ್ಸೇ ಮ್ಯಾಚಿಂಗು.